ನಮಸ್ತೆ ಸ್ನೇಹಿತರೆ, ಅನಂತಲಕ್ಷ್ಮಿಗೂ ಸೀತಾಗೂ ಏನು ಸಂಬಂಧ? ಡಾಕ್ಟರ್ ನೋಡಿ ಸಿಹಿ ತಾಯಿ ಯಾಕೆ ಹೆದರಿದ್ರು? ಬನ್ನಿ ನೋಡೋಣ. ಖಾಸಗಿ ವಾಹಿನಿಯಲ್ಲಿ ಪ್ರಸಾರ ಆಗುತ್ತಲಿರುವ ಸೀತಾರಾಮ ಧಾರಾವಾಹಿಯಲ್ಲಿ ಸೀತಾ ಮತ್ತು ರಾಮ್ ಮದುವೆಗೆ ಎಲ್ಲ ತಯಾರಿ ಆಗ್ತಾ ಇದೆ. ಸೀತಾ ಹಾಗೂ ರಾಮ್ ದೇಸಾಯಿ ಫುಲ್ ಖುಷಿಯಾಗಿದ್ದಾರೆ. ಹೀಗಿದ್ದರೂ ಸೀತಾಗೆ ರಾಮ್ ಎಲ್ಲಿ ತನ್ನನ್ನು ಬಿಟ್ಟು ಹೋಗ್ತಾನೋ ಎನ್ನುವ ಭಯ ಶುರುವಾಗಿದೆ. ಅದರ ನಡುವೆ ಅನಂತಲಕ್ಷ್ಮಿ ಕೂಡ ಈ ಧಾರಾವಾಹಿಗೆ ಎಂಟ್ರಿ ಕೊಟ್ಟಿದ್ದಾಳೆ. ಮುಂದೆ ಏನಾಗಬಹುದು, ಈ ಬಗ್ಗೆ ಇನ್ನಷ್ಟು ಮಾಹಿತಿ ಎಲ್ಲಿದೆ, ತಪ್ಪದೇ ಈ ವಿಡಿಯೋವನ್ನು ಕೊನೆ ತನಕ ನೋಡಿ ಸ್ನೇಹಿತರೆ. ಸೀತಾರಾಮ ಧಾರಾವಾಹಿಯಲ್ಲಿ ಸೀತಾರಾಮ ಕಲ್ಯಾಣಕ್ಕೆ ಆಹ್ವಾನ ಪತ್ರಿಕೆ ರೆಡಿಯಾಗಿದೆ. ನೀವೆಲ್ಲರೂ ನಿನ್ನೆ ಸಂಚಿಕೆಯಲ್ಲಿ ನೋಡಿರ್ತೀರಿ. ರಾಮ್ ಕಡೆಯಿಂದಂತೂ ಇನ್ವಿಟೇಷನ್ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು, ನೋಡೋಕ್ಕೆ ಎರಡು ಕಣ್ಣು ಸಾಲ್ತಿರ್ಲಿಲ್ಲ, ಅಷ್ಟು ಚೆನ್ನಾಗಿತ್ತು. ಎಲ್ಲರೂ ಖುಷಿಯಿಂದಿರುವ ಈ ಟೈಮ್ನಲ್ಲಿ ಸೀತಾಗೆ ಅನಂತಲಕ್ಷ್ಮಿಯ ಹೆದರಿಕೆ ಶುರುವಾಗಿದೆ. ಡಾಕ್ಟರ್ ಅನಂತಲಕ್ಷ್ಮಿ ಸೀತಾಗೆ ಹಳೆಯ ಪರಿಚಯ. ಅಷ್ಟೇ ಅಲ್ಲದೆ ದೇಸಾಯಿ ಕುಟುಂಬಕ್ಕೂ ಅನಂತಲಕ್ಷ್ಮಿ ಪರಿಚಯ ಇದೆ. ಸೀತಾ ಯಾಕೆ ಈ ಡಾಕ್ಟರ್ನ ನೋಡಿ ಭಯ ಬೀಳ್ತಾಳೆ ಎನ್ನುವುದು ಕುತೂಹಲಕಾರವಾದ ವಿಷಯ. ಇನ್ನು ಅನಂತಲಕ್ಷ್ಮಿ ಯಾರು ಅಂತ ನೋಡೋದಿದ್ರೆ ಸೀತಾಗೂ ಈ ಡಾಕ್ಟರ್ಗೂ ಏನು ಸಂಬಂಧ ಎನ್ನುವ ಕುತೂಹಲ ಇರಬಹುದು. ಈ ಡಾಕ್ಟರಿಗೆ ಸಿಹಿ ಜನ್ಮ ವೃತ್ತಾಂತ ಗೊತ್ತಿರಬಹುದು ಅಂತ ಕೆಲವರು ಅಭಿಪ್ರಾಯ ಪಟ್ಟಿದ್ದಾರೆ. ಅನಂತಲಕ್ಷ್ಮಿಯೇ ಸಿಹಿ ಡೆಲಿವರಿ ಟೈಮಲ್ಲಿ ಚಿಕಿತ್ಸೆ ನೀಡಿರಲೂಬಹುದು. ಮುಂದಿನ ದಿನಗಳಲ್ಲಿ ಡಾಕ್ಟರ್ ಅವರಿಂದ ಸೀತಾ ಇತಿಹಾಸ ಮನೆಯವರಿಗೆ ಗೊತ್ತಾಗಬಹುದು. ಆಗ ಭಾರ್ಗವಿ ಏನು ಮಾಡಬಹುದು? ಒಟ್ಟಿನಲ್ಲಿ ಮುಂಬರುವ ಎಪಿಸೋಡ್ಗಳು ಭಾರೀ ರೋಚಕತೆಯಿಂದ ಕೂಡಿವೆ. ಈಗ ಇರುವ ಪ್ರಶ್ನೆಗಳು ಯಾವುವು ಅಂತ ನೋಡೋದಿದ್ರೆ, ಸೀತಾಗೆ ನಿಜಕ್ಕೂ ಮದುವೆ ಆಗಿತ್ತಾ? ನಿಜಕ್ಕೂ ಸಿಹಿ ಸೀತಾಳ ಮಗಳೇ ಹೌದಾ? ಸೀತಾಗೆ ಮದುವೆ ಆಗಿದ್ರೆ ಅವಳ ಗಂಡ ಯಾರು? ಇಷ್ಟು ದಿನವಾದರೂ ಅವನು ಸಿಹಿಯನ್ನು ನೋಡಕ್ಕೆ ಯಾಕೆ ಬಂದಿಲ್ಲ? ಹೀಗೆ ಸಾಕಷ್ಟು ಪ್ರಶ್ನೆಗಳಿದ್ದಾವೆ ಸ್ನೇಹಿತರೆ. ಇನ್ನು ಈ ಪ್ರಶ್ನೆಗಳಿಗೆ ಧಾರಾವಾಹಿಯಲ್ಲಿ ಅಂತೂ ಉತ್ತರ ಸಿಕ್ಕಿಲ್ಲ. ಇನ್ನೊಂದು ಕಡೆ ರಾಮ್ ಬಳಿ ಮಾತನಾಡುವಾಗ ಸೀತಾ, ನಿಮಗೆ ನಾನು ಸಿಹಿ ಜನ್ಮ ವೃತ್ತಾಂತದ ಬಗ್ಗೆ ಹೇಳಬೇಕು. ನಾನು ಫಸ್ಟ್ ಟೈಮ್ ಒಂದು ಹುಡುಗನನ್ನು ಪ್ರೀತಿಸಿದ್ದು, ಇದು ನನ್ನ ಫಸ್ಟ್ ಲವ್ ಅಂತ ಹೇಳಿದಳು. ಈ ಮಾತು ಕೇಳಿ ರಾಮ್ ಕೂಡ ಶಾಕ್ ಆಗಿದ್ದನು. ಅಲ್ಲಿಗೆ ಸೀತಾಗೆ ಮದುವೆ ಆಗಲ್ಲ ಅನ್ನೋದು ಒಂಥರ ಡೌಟ್ ಬರ್ತದೆ. ಇನ್ನು ಏನಾಗಿರಬಹುದು ಅಂತ ನೋಡೋದಿದ್ರೆ, kannada ಧಾರಾವಾಹಿಯ ಅಲಿಖಿತ ನಿಯಮವನ್ನು ನೋಡಿದರೆ ಸಿಹಿ ಸೀತಾಳ ಫ್ರೆಂಡ್ ಮಗು ಆಗಿರುವ ಸಾಧ್ಯತೆ ಇದೆ. ಸೀತಾಳ ಫ್ರೆಂಡ್ ಸಿಹಿಗೆ ಜನ್ಮ ಕೊಡುವಾಗ ಸತ್ತಿರಬಹುದು ಅಥವಾ ಬದುಕಿರಲೂಬಹುದು. ಸಿಹಿಯ ಜವಾಬ್ದಾರಿಗಳನ್ನು ತೆಗೆದುಕೊಳ್ಳುವವರು ಯಾರೂ ಇಲ್ಲ ಅಂತ ಸೀತಾಳೆ ಅವಳಿಗೆ ತಾಯಿಯಾಗಿರಬಹುದು. ಸೀತಾಳ ಫ್ರೆಂಡ್ ಮದುವೆಗೂ ಮುನ್ನ ತಾಯಿ ಆಗಿರಲೂಬಹುದು. ಒಟ್ಟಿನಲ್ಲಿ ಸೀತಾಳ ಮಗು ಸಿಹಿ ಆಗಿರೋದು 90% ಡೌಟ್. ಸಾಕಷ್ಟು ಬಾರಿ ತನ್ನ ಇತಿಹಾಸವನ್ನು ರಾಮ್ ಮುಂದೆ ಹೇಳಬೇಕು ಅಂತ ಸೀತಾ ಪ್ರಯತ್ನ ಪಟ್ಟರೂ ಕೂಡ ಸೀತಾಗೆ ಇದು ಸಾಧ್ಯವಾಗಿಲ್ಲ. ಹಳೆಯ ದಿನಗಳ ಬಗ್ಗೆ ಗೊತ್ತಾದರೆ ರಾಮ್ ತನ್ನಿಂದ ದೂರ ಆಗ್ತಾನೆ ಎನ್ನುವ ಭಯ ಕೂಡ ಸೀತಾಗೆ ಇದೆ.
ಇನ್ನು ಸೀತಾ ತನ್ನ ಪುಟ್ಟ ಮಗಳು ಸಿಹಿ ಜೊತೆ ಬದುಕುತ್ತಿದ್ದಾಳೆ. ಶ್ರೀರಾಮ್ ದೇಸಾಯಿ ಆಫೀಸಿನಲ್ಲಿ ಸೀತಾ ಉದ್ಯೋಗಿಯಾಗಿ ಕೆಲಸ ಮಾಡ್ತಾ ಇದ್ದಾಳೆ. ಇವರಿಬ್ಬರಿಗೂ ಲವ್ ಆಗಿ ಎಲ್ಲ ಸಂಕಷ್ಟಗಳನ್ನು ದಾಟಿ ಈ ಜೋಡಿ ಮದುವೆ ಆಗುತ್ತಿದೆ. ಆದರೆ ಸೀತಾ ಹಳೆಯ ಲೈಫ್ ಏನು ಅನ್ನೋದು ಯಾರಿಗೂ ಗೊತ್ತಿಲ್ಲ. ಅದನ್ನಿಟ್ಟುಕೊಂಡು ಭಾರ್ಗವಿ ಏನ್ ಮಾಡ್ತಾಳೆ ಎನ್ನುವ ಕುತೂಹಲ ಕೂಡ ತುಂಬಾನೇ ಇದೆ. ಇನ್ನು ಕೆಲವರಂತೂ ಹೇಳ್ತಾರೆ, ಸಿಹಿ ದೇಸಾಯಿ ಕುಟುಂಬದ ಕುಡಿಯೇ ಆಗಿರಬಹುದು, ಹೇಗೋ ಸೀತಾ ಕೈಗೆ ಸಿಕ್ಕಿ ಸೀತಾ ಸಾಕ್ತಿದ್ದಾಳೆ, ಡಾಕ್ಟ್ರಿಂದಾಗಿ ಮುಂದಕ್ಕೆ ಇದೆಲ್ಲವೂ ಗೊತ್ತಾಗ್ತದೆ ಅನ್ನೋದು ಕೆಲವರ ಅನಿಸಿಕೆ. ಬಟ್ ನೋಡಬೇಕು ಏನಾಗ್ತದೆ ಅಂತ ಹೇಳಿ ಸ್ನೇಹಿತರೆ. ನಾವು ಯಾವುದನ್ನು ಪ್ರಿಡಿಕ್ಟ್ ಮಾಡೋಕ್ಕಾಗಲ್ಲ. ಅವರು ಹೇಗೆ ಸ್ಟೋರಿ ಬರ್ತಿದ್ದಾರೆ ಅನ್ನೋದ್ರ ಮೂಲಕ ನಮಗೆ it's depend ಆಗಿರ್ತದೆ. ಸೊ ಮುಂದಿನ ವಿಡಿಯೋ ಜೊತೆ ಸಿಗ್ತೇನೆ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಿದ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.